ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನೋಡ್ರಿ, ಟೇಸ್ಟ್ ನೋಡ್ರಿ. ಇವತ್ತೊಂದು ಸ್ಪೆಷಲ್ ಅಡುಗೆ ಮಾಡ್ಕೊಂಬಂದೇನಿ. ಅದೇನಂದ್ರೆ ಖಾರ ಪೊಂಗಲ್ ಅಥವಾ ಹೆಸರುಬೇಳೆ ಹುಗ್ಗಿ. ಮುಂಜಾನೆ ಟಿಫಿನಿಗೆ ಸೂಪರ್ ಆಗಿರುವಂಥ ಐಟಮ್ ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ನೆನ್ನಪ್ಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡಿರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಈಗ ನೋಡ್ರಿ, ಒಂದು ಗ್ಲಾಸ್ ಹೆಸರು ಬೇಳೆ ತೊಗೊಂಡೆ. ಅದರಿಂದ ಅದನ್ನು ಎರಡರಿಂದ ಮೂರು ಸಲ ಸ್ವಚ್ಛ ತೊಳೆದು ಬಿಡೋಣಂತ. ತೊಳೆದು ಅದಕ್ಕೆ ಒಂದು ಗ್ಲಾಸಿಗೆ ಮೂರು ಗ್ಲಾಸಷ್ಟು ನೀರು ಹಾಕಿ ಮೂರು ವಿಸಲ್ ಹಂಗೆ ಕುಕ್ಕರ್ ಒಳಗೆ ಬೇಯಿಸಿ ತಗೊಂಬಿಡೋಣ. ನೋಡ್ರಿ ಎಷ್ಟು ಗಿಣ್ಣಾಗೆ ಬಂದದಂತ. ಈಗ ಒಂದು ಕಡಾಯಿ ಕಾಯ್ಲಿಕ್ಕೆ ಇಡೋಣಂತ. ಅದರೊಳಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೋಣಂತ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಜೀರಿಗೆ ಹಾಕೋಣಂತ ಒಂದು ಅರ್ಧ ಚಮಚದಷ್ಟು. ಸ್ವಲ್ಪ ಎಳ್ಳು ಹಾಕಿದ್ದೀನಿ. ಇದ್ರೊಳಗೆ ಡಿಫ್ರೆಂಟ್ ಏನಂದರೆ ಒಂದು ಸ್ವಲ್ಪ ಎಳ್ಳು ಹಾಕೇನ್ರಿ, ಸೂಪರ್ ಆಗ್ತದೆ. ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಇಂಗು, ಕರಿಬೇವು ಹಾಕಿ ತಾಳಿಸ್ಕೊಂಡ್ಬಿಡೋಣಂತ. ಸ್ವಲ್ಪ ಈ ಒಗ್ಗರಣೆ ತೆಗೆದಿಟ್ಕೊಳ್ಳೋಣಂತ, ಮೇಲೆ ಗಾರ್ನಿಷಿಗೆ ಚೆನ್ನಾಗಿರ್ತದೆ. ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕಿದೆ. ಇದಕ್ಕೆ ಅರ್ಶಿನದ ಪುಡಿ ಪ್ರಮಾಣ ಒಂದು ಸ್ವಲ್ಪ ಹೆಚ್ಚಿರಲಿ, ಇಂಗಿನ ಪ್ರಮಾಣ ಕೂಡ ಹೆಚ್ಚಿರಲಿ. ಆಮೇಲೂ ಕೂಡ ಒಂದು ಸ್ವಲ್ಪ ಇಂಗು ಹಾಕ್ತೀನಿ. ಅಂದರೆ ಏನಿರ್ತದೆ ಇದ್ರೊಳಗೆ ಡಿಫ್ರೆಂಟ್ ಏನಂತಂದ್ರೆ ಇದ್ರೊಳಗೆ ಎಳ್ಳು ಹಾಕಿದ್ದೀನಿ. ಇನ್ನೊಂದು ಏನಂದ್ರೆ ಒಣ ಮೆಣಸಿನ್ಕಾಯಿ ಹಾಕಿ ಮಾಡೇನಿ, ಸೂಪರ್ ಆಗ್ಯದ್ರಿ ಇದು. ಈ ಬ್ಯಾಸ್ಗೆ ಒಳಗೆ ಹೆಸರು ಬೇಳೆ ಪ್ರಮಾಣ ನಾವು ಹೆಚ್ಚು ಮಾಡ್ಬೇಕಾಗ್ತದೆ ರೀ, ಹೆಸರು ಬೇಳೆ, ಹೆಸರು ಕಾಳು. ಹಾಗಾಗಿ ಈ ಟಿಫಿನನ್ನು ಇವತ್ತು ಮಾಡಿ ತೋರಿಸ್ಲಿಕತ್ತೀನಿ ನಿಮ್ಗೆ. ಈಗ ನೋಡ್ರಿ, ನಾನು ಒಂದು ಉಳ್ಳಾಗಡ್ಡಿ ಹಾಕೇನಿ ಇದಕ್ಕೆ ಸಣ್ಣಗೆ ಹೆಚ್ಕೊಂಡು. ಈಗ ಇದು ಆಪ್ಷನಲ್ಲಿ ಇರ್ತದೆ ರೀ. ನಿಮ್ಗೆ ಉಳ್ಳಾಗಡ್ಡಿ ಬೇಡಪ್ಪ ಅಂತಂದ್ರೆ ನೀವು ಕೋಸ್ ಹಾಕ್ಬೋದು, ಇಲ್ಲ ದೊಡ್ಡ ಮೆಣಸಿನ್ಕಾಯಿ, ಏನಾದರೂ ಫ್ಲವರು, ಈ ರೀತಿ ವೆಜಿಟೇಬಲ್ಸ್ ಕೂಡ ಹಾಕಿ ಮಾಡ್ಬೋದು. ಅದು ಕೂಡ ಸೂಪರ್ ಆಗ್ತದೆ. ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಕರಿಬೇವು ಹಾಕಿದೆ. ಈಗ ನಾನು ಎರಡು ಟೊಮೆಟೊ ತೊಗೊಂಡೇನಿ ರೀ. ಏನಂದ್ರೆ ಇದಕ್ಕೆ ನಿಂಬೆ ಹಣ್ಣು ಹಿಂಡಬೇಕಾಗ್ತದೆ. ನನಗೆ ನಿಂಬೆ ಹಣ್ಣು ಹಿಂಡೋದು ಬೇಡ ಅಂಥೇಳಿ ನಾನು ಟೊಮೆಟೊ ಪ್ರಮಾಣನ ಒಂದು ಸ್ವಲ್ಪ ಹೆಚ್ಚು ಮಾಡೇನಿ. ಹಾಗಾಗಿ ಎರಡು ಟೊಮೆಟೊನ ಹೆಚ್ಚಿ ಚೆಂದಾಗಿ ಒಗ್ಗರಣೆ ಒಳಗೆ ತಾಳಿಸ್ಕೊಂಬಿಡೋಣಂತ. ಇದಕ್ಕೆ ನಾನು ಸ್ವೀಟ್ ಕಾರ್ನ್ ಹಾಕಿದ್ದೀನಿ. ಈ ಟೈಮ್ನಲ್ಲಿ ನೀವು ವಟಾಣಿ ಕೂಡ ಹಾಕ್ಬೋದು, ಅದು ಕೂಡ ಸೂಪರ್ ಟೇಸ್ಟಾಗಿ ಕೊಡ್ತದೆ. ಡಿಫ್ರೆಂಟಾಗಿ ಮಾಡೋದ್ರಿ. ಪ್ಲೇನ್ ಹುಗ್ಗಿ ಮಾಡೋಕ್ಕಿಂತ ಈ ರೀತಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರೆ ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ, ಆರಾಮಾಗಿ ತಿನ್ಬೋದು ಇದನ್ನು. ಇದಕ್ಕೇನು ಮಾಡಿದೆ ನಾನು, ಅರ್ಧ ಚಮಚದಷ್ಟು ಮೆಣಸು ಪುಡಿ ಹಾಕಿದೆ. ಮೆಣಸು ಕೂಡ ಭಾಳ ಹಾಕಂಗಿಲ್ಲ, ಯಾಕಂದ್ರೆ ಈಗ ಮೆಣಸಂದ್ರೆ ಹೀಟ್ರಿ, ಹಾಗಾಗಿ ಹಾಕ್ತೀವಿ, ಅದರ ಪ್ರಮಾಣ ಒಂದು ಸ್ವಲ್ಪ ಕಮ್ಮಿ ಹಾಕಿದ್ದೇನೆ. ಈಗ ನಾ ಏನು ಮಾಡಿದೆ, ಹೆಸರು ಬೇಳೆಯನ್ನು ಬೇಯಿಸಿಕೊಂಡಿದ್ನಲ್ಲ ಅದನ್ನು ಹಾಕ್ಲಿಕತ್ತೀನಿ. ನಾ ಒಂದು ಎರಡು ಸ್ಪೂನಷ್ಟು ತೆಗೆದಿಟ್ಕೊಂಡೇನೆ, ಆಮೇಲೆ ಸಾರು ಮಾಡಬೇಕು ಅಂತ. ಹೆಸರು ಬೇಳೆ ಬೆಂದಿದ್ದು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣಂತ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಒಂದು ಟೂ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಇವಾಗ ಅವಲಕ್ಕಿ ನೆನೆಸೋಣ ಅಂತ. ಇದು ಪ್ರಮಾಣ ಹೆಂಗಂದ್ರೆ ಒಂದು ಗ್ಲಾಸ್ ಹೆಸರು ಬೇಳೆ ಅದ ಅಂತಂದ್ರೆ ನೀವು ಬೇಕಾದಷ್ಟು ಅವಲಕ್ಕಿ ಹಾಕ್ಬೋದು ರೀ. ಆದ್ರೆ ಹೆಂಗಂದ್ರೆ ಈಗ ನಾಲ್ಕು ಜನ ತಿಂತೇವೆ ಅಂದ್ರೆ ನಾಲ್ಕು ಮುಷ್ಟಿ ಅವಲಕ್ಕಿನ ನಾವು ಒಗ್ಗರಣೆ ಅವಲಕ್ಕಿ ಮಾಡೋ ಮುಂದೆ ನೆನೆಸ್ತಿರ್ತೀವಿ. ಆದರೆ ಈಗ ಹಂಗೆ ಮಾಡೋಂಗಿಲ್ಲ, ಮೂರು ಮುಷ್ಟಿ ತೊಗೋಬೇಕು. ಯಾಕಂದ್ರೆ ಹೆಸರು ಬೇಳೆ ಪ್ರಮಾಣದು ಇನ್ಕ್ಲೂಡ್ ಇರ್ತದೆ ಇದ್ರೊಳಗೆ. ಹಿಂಗಾಗಿ ನಾನೇನು ಮಾಡಿದೆ, ನಾಲ್ಕು ಜನ ಅಂದ್ರೆ ಮೂರು ಮುಷ್ ಮೂರು ಜನದ್ದು ಅಷ್ಟು ಅವಲಕ್ಕಿನ ಚೆಂದಾಗಿ ಮೂರರಿಂದ ನಾಲ್ಕು ಸಲ ತೊಳೆದು ಸ್ವಲ್ಪ ನೀರು ಹಾಕಿ ನೆನೆ ಇಟ್ಬಿಟ್ಟಿದ್ದೆ. ನೆಂದಷ್ಟು ಒಳ್ಳೇದಿರ್ತದೆ ಅವಲಕ್ಕಿ ಅಂತ. ಈಗ ಇದನ್ನು ಹಾಕಿ ಚೆಂದಾಗಿ ಕೈ ಆಡ್ಸೋಣ ಅಂತ. ಸಣ್ಣ ಉರಿ ಒಳಗಿಟ್ಟೆ ಮಾಡ್ಬೇಕ್ರಿ. ಆಮೇಲೆ ಅವಲಕ್ಕಿ ನೀರಿನ ಅಂಶ ಹಿಡಿತದ್ರಿ, ಚಲೋ ನೀರು ಸೋಕ್ ಮಾಡ್ಕೋತದ. ಹಾಗಾಗಿ ಏನು ಮಾಡಬೇಕು, ಈ ಹೊತ್ತಿಗೆ ನಿಮಗೆ ಗಟ್ಟಿ ಅನ್ಸಿದ್ರೆ ನೀವು ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಬೋದು. ಆಮೇಲೆ ಏನಂದ್ರೆ ಆರಿದ ಮೇಲೂ ನಿಮಗೆ ಒಂದು ಸ್ವಲ್ಪ ಅಳ್ಳಕ್ಕಿರ್ಬೇಕಂದ್ರೆ ಈಗ ಮಾ ಅರ್ಧ ಆದಮೇಲೂ ಕೂಡ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ನಿಮ್ಗೆ ಒಂದು ಒಂದು ಒಂದೂವರೆ ತಾಸು ತನಕ ಇದೇ ರೀತಿ ಲಿಕ್ವಿಡ್ ಅಂಶನೇ ಇರ್ತದೆ. ಆಮೇಲೆ ಗಟ್ಟಿ ಹಾಕೋತ ಹೋಗ್ತದೆ ಅದು. ಈಗ ನೋಡ್ರಿ ಆಗ್ಲಿಕ್ಕೆ ಬಂತು ಅಂಥೇಳಿ ಒಂದು ಸ್ವಲ್ಪ ಕೊತ್ತಂಬರಿ ಮೇಲೆ ಹಾಕಿ ಸಣ್ಣ ಉರಿ ಒಳಗೆ ಹಾಕಿ ಮುಚ್ಚಿಟ್ಬಿಟ್ಟೆ, ರೆಡಿ ಆಯಿತು ನೋಡ್ರಿ. ಸೂಪರ್ ಆಗಿರುತ್ತ ಅವಲಕ್ಕಿ ಪೊಂಗಲ್ ರೆಡಿ ಆಗ್ಯದ ನೋಡ್ರಿ. ಡಿಫ್ರೆಂಟ್ ರೀತಿಯಾಗಿ ನಾನು ಇವತ್ತು ನಿಮಗೆ ಮಾಡೋದು ತೋರಿಸ್ಕೊಟ್ಟೇನಂತ. ಇನ್ನೊಂದೇನಂದ್ರೆ ಇದಕ್ಕೆ ಮ್ಯಾಲೆ ಗಾರ್ನಿಷಿಗೆ ಒಂದು ಐಟಮ್ ಹಾಕ್ತೇನೆ ರೀ, ಅದರಿಂದ ಫುಲ್ಲು ರಿಚ್ ಆಗಿಬಿಡ್ತು ಈ ಟಿಫಿನ್. ಮಕ್ಳಿಗೆ ಹಿಂಗೆ ಇದೇ ಐಟಮ್ನೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಕಷ್ಟಪಟ್ಟು ತಿನ್ನಲ್ಲ, ಇಷ್ಟಪಟ್ಟೆ ತಿಂತಾರೆ. ಈಗ ನೋಡ್ರಿ ಸೂಪರ್ ಆಗಿರುವಂಥ ಅವಲಕ್ಕಿ ಪೊಂಗಲ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ನನ್ನ ಅಪ್ಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡ್ಲಿಕ್ಕತ್ತಿರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಈಗ ನೋಡ್ರಿ ಅವಲಕ್ಕಿ ಹಾಕಿದೆ, ಮೇಲೆ ಒಂದು ಸ್ವಲ್ಪ ಒಗ್ಗರಣೆ ಹಾಕಿದೆ, ಈಗ ಕೊತ್ತಂಬರಿ ಹಾಕಿದೆ. ಏನಪ್ಪ ಟ್ವಿಸ್ಟ್ ಅಂದ್ರೆ ಇದಕ್ಕೆ ಆಲೂ ಭುಜಿಯ ಐತ್ರಿ ನನ್ನ ಹತ್ರ, ಅದನ್ನು ಮೇಲೆ ಹಾಕೀನಿ. ನೀವು ತಿನ್ಲಿಕ್ಕೆ ಕೊಡ್ತಿರ್ತಿಲ್ಲ ಹೊತ್ತಿಗೆ ಹಸಿ ಕೊಬ್ಬರಿ ಇದ್ರೆ ಅದನ್ನು ಹಾಕ್ರಿ, ಕೊತ್ತಂಬರಿ ಹಾಕ್ರಿ. ಮತ್ತು ಈ ರೀತಿ ಖಾರ ಅಥವಾ ಆಲೂ ಭುಜಿಯ ಹಿಂಗೆ ಏನಾದರೂ ಕರ್ದಿಂಡಿ ಇದ್ದರೆ ಮೇಲೆ ಹಾಕಿ ಕೊಟ್ಬಿಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು. ನೋಡ್ರಿ ಎಷ್ಟು ಚಲೋ ಆಗ್ಯದಂತ. ಮಾಡೋ ಐಟಮ್ ಅದೇ ಇರ್ತದೆ, ಆದ್ರೆ ಅದರೊಳಗೆ ಒಂದು ಸ್ವಲ್ಪ ನಾವು ಟೇಸ್ಟ್ ಚೇಂಜ್ ಮಾಡಿಕೊಟ್ರೆ ಚೆನ್ನಾಗಿರ್ತದೆ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಈಗ ನೋಡ್ರಿ ಇದು ಆರಿದ ಮೇಲೂ ಕೂಡ ಸೆಮಿ ಲಿಕ್ವಿಡ್ ಆಗೇ ಇತ್ತು. ಆದ್ರೆ ಭಾಳ ತನಕ ಬಿಡ್ಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಲೇಟ್ ಆಯಿತು, ಒಂದು ತಾಸು ಮೇಲೆ ಆದ್ರೆ ಗಟ್ಟಿ ಆಗ್ತದೆ. ಆದ್ರೆ ಅಲ್ಲಿವರೆಗೂ ನಿಮಗೆ ಟೇಸ್ಟಿಯಾಗಿ ಸೂಪರಾಗಿರ್ತದೆ. ಇದನ್ನು ನೀವು ಟಿಫಿನಿಗೂ ಕೂಡ ಕೊಡ್ಬೋದು ಅಥವಾ ಮನೆ ಒಳಗೂ ಕೂಡ ತಿನ್ಬೋದು. ಬಿಸಿ ಇದ್ದಾಗೂ ಟೇಸ್ಟ್ ಆಗಿರ್ತದೆ, ಆರಿದ ಮೇಲೂ ಕೂಡ ಅಷ್ಟೇ ಟೇಸ್ಟಿ ಆಗಿರ್ತದೆ ನೋಡ್ರಿ. ವಿತ್ ಆಲೂ ಭುಜಿಯಾ ಅವಲಕ್ಕಿ ಪೊಂಗಲ್ ಏನು ಟೇಸ್ಟ್ ಆಗ್ತದಲ್ರಿ, ಒಂದು ಸಲ ಟ್ರೈ ಮಾಡಿರಿ ನೀವು ಮನೆ ಒಳಗೆ. ಈಗ ನೋಡ್ರಿ ಇದಕ್ಕೆ ಚಹಾ ಕಾಫಿ ಏನೂ ಬೇಡ ಅಂತ ಕೋಕ ಮಾಡಿದ್ದೆ, ಅದ್ರ ಜೊತೆ ಸರ್ವ್ ಮಾಡಿದ್ದೀನಿ. ಮತ್ತೆ ಸಿಕ್.